ಕೈ ಜೋಡಿಸಿ ಸವಿನಯ ಪೂರ್ವಕವಾಗಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ಜನತೆಯಲ್ಲಿ ನನ್ನ ಮಾಧ್ಯಮದ ಸ್ನೇಹಿತರಿದ್ದೀರಿ, ನಾವೇನು ತಪ್ಪು ಮಾಡಿದ್ದೇವೆ? ಈ ನಾಡಿಗೆ ನಾವು ಮಾಡಿರ್ತಕ್ಕಂಥ ದ್ರೋಹ ಏನು? ನಾಡಿನ ಜನತೆಯನ್ನು ಈ ವೇದಿಕೆ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ. ದೇವೇಗೌಡರು ಏನು ಅನ್ಯಾಯ ಮಾಡಿದ್ದಾರೆ ಈ ರಾಜ್ಯಕ್ಕೆ? ಯಾತಕ್ಕೆ ಈ ಜನತಾದಳವನ್ನು ತಿರಸ್ಕಾರ ಮಾಡಿದ್ರಿ? ಯಾವ ಸಮಾಜವನ್ನು ಅಗೌರವಿಸಿದ್ದೇವೆ ನಾವು? ದಯವಿಟ್ಟು ಯೋಚನೆ ಮಾಡಿ. ಈ ರಾಜ್ಯದ ಪ್ರತಿ ಸಮಾಜದ ಪ್ರತಿ ಜಾತಿ ಬಂಧುಗಳಲ್ಲಿ ಈ ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ, ನಾವೇನು ನಿಮಗೆ ಅನ್ಯಾಯ ಮಾಡಿದ್ದೇವೆ ಅನ್ನೋದನ್ನು. ನಮಗೆ ಜಾತಿ ಇಲ್ಲ, ದೇವೇಗೌಡರಿಗೆ ಜಾತಿ ಇಲ್ಲ. ಯಾವ ಒಕ್ಕಲಿಗ ಸಮಾಜ ಕೊಟ್ಟಂಥ ಶಕ್ತಿಯನ್ನು ಇಡೀ ರಾಜ್ಯದ ಪ್ರತಿ ಸಣ್ಣ ಸಣ್ಣ ಸಮಾಜಗಳು, ಧ್ವನಿ ಇಲ್ಲದೆ ಇರತಕ್ಕಂಥ ಸಮಾಜಗಳಿಗೆ ಆ ಧ್ವನಿ ಕೊಟ್ಟಂಥವ್ರು ಯಾರಾದರೂ ಇದ್ದರೆ ಈ ರಾಜ್ಯದ ರಾಜಕಾರಣದಲ್ಲಿ ಸನ್ಮಾನ್ಯ ದೇವೇಗೌಡರು ಅನ್ನೋದನ್ನು ಈ ನಾಡಿನ ಪ್ರತಿ ಸಮಾಜದ ಬಂಧುಗಳಲ್ಲಿ ಮನವಿ ಮಾಡಿ ಕೇಳ್ತಾ ಇದ್ದೇನೆ. ಯಾವ ಅನ್ಯಾಯ ಮಾಡಲಿಲ್ಲ ನಾವು. ಅವರಿದ್ದಂಥ ಕಡಿಮೆ ಅವಧಿಯ ರಾಜಕಾರಣದಲ್ಲಿ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇವತ್ತು ಬೇರೆ ದೇಶಗಳಲ್ಲಿ ಬೇರೆ ರಾಜ್ಯದಲ್ಲಿ ನೆನೆಸ್ಕೋತಾರೆ. ನಮ್ಮ ನಾಡಿನ ಜನತೆ ಯಾತಕ್ಕೆ ಮರಿತಾ ಇದ್ದೀರಿ? ಇವತ್ತು ದೇಶ ಏನಾಗ್ತದೆ, ರಾಜ್ಯ ಎಲ್ಲಿಗೆ ಬಂದು ನಿಲ್ತಾ ಇದೆ? ಕಳೆದ 2.5 ವರ್ಷದಿಂದ ಏನು ಸುಧಾರಣೆಯನ್ನು ಕಾಣಿದ್ದೇವೆ? ಈಗ ಏನು ಕಾರ್ಯಕ್ರಮ ಕೊಟ್ಟಿದ್ದಾರೆ? ಏನು 50,000 ಕೋಟಿ ಯಾವೊಂದು ಗ್ಯಾರಂಟಿ ಸ್ಕೀಮ್ಗೆ ಕೊಟ್ಟಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ಏನು ಹೇಳ್ತಾರೆ? ಆ 50,000 ಕೋಟಿಯನ್ನು ಕೊಟ್ಟಿದ್ದಾರಪ್ಪ, ಜನ ಅರ್ಥ ಮಾಡ್ಕೊಳ್ಳಿ. ಆ 50,000 ಕೋಟಿಯನ್ನು ಕ್ರೋಢೀಕರಿಸಲಿಕ್ಕೆ ಈ ನಾಡಿನ 7.5 ಕೋಟಿ ಜನತೆಯ ಜೋಬಿಗೆ ಕೈ ಹಾಕಿ ಎಷ್ಟು ದರೋಡೆ ಮಾಡಿದ್ದಾರೆ ಅನ್ನೋದನ್ನು ಏನಾದರೂ ಯೋಚನೆ ಮಾಡಿದ್ದೀರಾ? ಈ ನಾಡಿನ ನನ್ನ ತಂದೆ ತಾಯಿಂದರು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದುಡ್ಡು ಬರೋದಿರಲಿ, ಇವತ್ತು ಸಂಗ್ರಹ ಮಾಡೋದ್ರಲ್ಲ, ಸರ್ಕಾರ ಖಜಾನೆ ತುಂಬಿಸ್ಲಿಕ್ಕೆ ಯಾವ್ಯಾವ ಬಾಬ್ನಲ್ಲಿ ಎಷ್ಟಿಷ್ಟು ಏರಿಕೆ ಮಾಡಿದ್ರು, ರಿಜಿಸ್ಟ್ರೇಷನ್ ವ್ಯಾಲ್ಯೂ ಎಷ್ಟು ಮಾಡಿದ್ರು, ಗೈಡೆನ್ಸ್ ವ್ಯಾಲ್ಯೂ ಎಷ್ಟು ಮಾಡಿದ್ರು, ಇನ್ನು ಮೈಕೈ ನೋವು ಪಟ್ಟು ಅಂತ ಹೇಳಿ ದುಡಿಮೆ ಮಾಡಿ ಸಂಜೆ ಹೋಗ್ತಿರಲ್ಲ ಒಂದು ಕ್ವಾರ್ಟರ್ ಬಾಟ್ಲಿಗೆ, ಅದಕ್ಕೆ ಎಷ್ಟು ಏರಿಕೆ ಮಾಡಿದ್ದಾರೆ, ಬಿ ಖಾತಾ ಎ ಖಾತಾ ಅಂತೇಳಿ ಅದೇನು ಕತೆ ನಡೀತಿದೆ. ಈಗ ಅದೆಂಥದ್ದು ಕಸ ಗುಡ್ಸೋಕ್ಕೆ ಅದೆಂಥದ್ದು ಬಾಡಿಗೆ ಕೊಡ್ತಾವ್ರಂತೆ 700 ಕೋಟಿ. ಎಲ್ಲೆಲ್ಲಿ ದುಡ್ಡು ಹೊಡಿತಾ ಇದ್ದಾರೆ? ಯಾತಕ್ಕೆ ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಗುಂಡಿ ಮುಚ್ಚಲಿಲ್ಲ, ಗುಂಡಿ ಮುಚ್ಚಲಿಲ್ಲ ಅಂತೀರಿ. ಆ ಗುಂಡಿಲಿ ಬಿದ್ದು ಎಷ್ಟು ಜನ ಈಗಾಗಲೇ ತೀರ್ಕೊಂಡಿದ್ದಾರೆ ನಮ್ಮ ರೈತರು. ದಯವಿಟ್ಟು ಯೋಚನೆ ಮಾಡಿ, ಕರ್ನಾಟಕ ರಾಜ್ಯದ ನನ್ನ ರೈತ ಬಂಧುಗಳು ಮೆಕ್ಕೆಜೋಳ ಖರೀದಿ ಕೇಂದ್ರ ಮಾಡಲಿಲ್ಲ ಅಂತೇಳಿ ಸ್ಟ್ರೈಕ್ ಮಾಡಿದ್ರಿ. ಕಬ್ಬು ಬೆಳೆಗಾರರು ಪಾಪ ಕಷ್ಟಪಟ್ಟು ಬೆಳೆದಂಥ ರೈತರು ಟ್ರ್ಯಾಕ್ಟರ್ನಲ್ಲಿ ಕಬ್ಬು ತುಂಬ್ಕೊಂಡು ಹೋದರೆ ಬಾಗಲಕೋಟೆಯಲ್ಲಿ 15-20 ಟ್ರ್ಯಾಕ್ಟರ್ ಬೆಂಕಿ ಇಟ್ರಿ. ಅದು ಯಾರು ಹಾಕಿದ್ದೀರೋ ಗೊತ್ತಿಲ್ಲ. ಇದು ಈ ಸರ್ಕಾರ ನಿಮಗೆ ಕೊಡ್ತಿರೋ ರಕ್ಷಣೆ ಇದು. ಇಂಥ ಸರ್ಕಾರ ಬೇಕಾ ಈ ರಾಜ್ಯಕ್ಕೆ?
ಇಷ್ಟು ದಿವಸ ಆಯಿತು, ಹಲವಾರು ರೀತಿಯ ಪ್ರವಾಹದಲ್ಲಿ ಬೆಳೆ ಕಳ್ಕೊಂಡಿದ್ದೀರಿ, ಮನೆ ಕಳ್ಕೊಂಡಿದ್ದೀರಿ. ಏನು ಕೊಟ್ಟಿದ್ದಾರೆ ಈಗ ನಿಮ್ಗೆ? ಇನ್ನೂ ಈಗ ಅರ್ಜಿ ತಗೊಂಡೋಗಿ ಕೊಟ್ಟು ಬಂದವರು ಪ್ರಧಾನಮಂತ್ರಿಗಳಿಗೆ. ಇನ್ನು ಕಾಡು ಪ್ರಾಣಿಗಳು ಗೊತ್ತಣ್ಣ. ಅದರಿಂದ ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಯೋಚನೆ ಮಾಡಿ. ನಾನು ಈ 2 ಬಾರಿ ಮುಖ್ಯಮಂತ್ರಿ ಆಗಿದ್ದು ಸಂಪೂರ್ಣ ಬಹುಮತದ ಸರ್ಕಾರದಲ್ಲಲ್ಲ, ಒಂದು ಬಾರಿ BJP ಜೊತೆ, ಇನ್ನೊಂದು ಬಾರಿ ಕಾಂಗ್ರೆಸ್ ಜೊತೆ ಮಾಡಿದ್ದೇವೆ. ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ 20 ತಿಂಗಳಿನಲ್ಲಿ ನಾನು ಮುಖ್ಯಮಂತ್ರಿಯಾಗಿ ದುಡ್ಡೆಷ್ಟು ಮಾಡಬೇಕು ಅಂತ ಯೋಚನೆ ಮಾಡಿದಾನಲ್ಲ, ಆ ಇದ್ದಂಥ 20 ತಿಂಗಳಲ್ಲಿ ಏನು ಕಾರ್ಯಕ್ರಮವನ್ನು ಈ ನಾಡಿನ ಜನತೆ ಕೊಡಬೇಕು ಅಂತ ಹೇಳಿ ಎಷ್ಟು ಕಾಲೇಜ್ಗಳು ಕೊಟ್ಟು, ಎಷ್ಟು ಹೈಸ್ಕೂಲ್ಗಳು ಕೊಟ್ಟು, ಜೂನಿಯರ್ ಕಾಲೇಜ್ ಕೊಟ್ಟು, ಸಬ್ಸ್ಟೇಷನ್ ಎಷ್ಟು ನಿರ್ಮಾಣ ಮಾಡೋದು, ಇಂಜಿನಿಯರಿಂಗ್ ಕಾಲೇಜ್ ಎಷ್ಟು ಮಾಡೋದು, ಆಸ್ಪತ್ರೆಗಳು ಎಷ್ಟು ಕಟ್ಟಿದ್ದೇವೆ. ಹೇಳ್ತಾ ಹೋದರೆ ಹಲವಾರು ವಿಷಯಗಳನ್ನು ಹೇಳ್ಬೋದು. ಲಾಟ್ರಿ ನಿಷೇಧ ಮಾಡೋದು, ಅಲ್ಲಿಂದ ಸಾರಾಯಿ ನಿಷೇಧ ಮಾಡೋದು. ಲಾಟ್ರಿ ನಿಷೇಧ ಮಾಡಿದಾಗ ಯಾವ್ಯಾವ ರೀತಿ ನನ್ನ ಮೇಲೆ ಒತ್ತಡ ಹಾಕಿದ್ರು, ಆ ಒಂದು ಒತ್ತಡಕ್ಕೆ ಮಣಿಲಿಲ್ಲ ನನ್ನ ಬಡವರು. ಇವತ್ತು ಆ ಲಾಟ್ರಿಯ ಒಂದು ವ್ಯಾಮೋಹಕ್ಕೊಳಗಾಗಿ ಮನೆ ಮಠ ಕಳ್ಕೊತಾ ಇದ್ದಾರೆ. ಅಂಥ ಒಂದು ಲಾಟ್ರಿ ನಡೆಸ್ತಕ್ಕಂಥವ್ರಿಂದ ದುಡ್ಡು ತಗೊಂಡು ಆ ಪಾಪದ ಕೆಲಸ ಮಾಡಬಾರ್ದು ಅಂತ ಎಂದೂ ಮಾಡಲಿಲ್ಲ ನಾವು. ಇದಕ್ಕೆ ನಮಗೆ ಶಿಕ್ಷೆ ಕೊಡ್ತೀರಾ ಕರ್ನಾಟಕ ನಾಡಿನ ಜನತೆ? ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. 25,000 ಕೋಟಿ ರೈತರ ಸಾಲ ಮನ್ನಾ ಸಿದ್ದರಾಮಯ್ಯನವರು ಕಮಿಟ್ ಆಗಿದ್ದ ಮಾಡಿದ್ದಂಥ 4,500 ಕೋಟಿ ಆ ಹಣವನ್ನು ನಾವೇ ತೀರಿಸೋದು ಇದ್ದಿದ್ದ 14 ತಿಂಗಳಲ್ಲಿ. ಆ ಸಾಲ ಮನ್ನಾ ಅಷ್ಟೇ ಅಲ್ಲ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 500 ಕೋಟಿಯಿಂದ 1000 ಕೋಟಿ ದುಡ್ಡು ಕೊಟ್ಟಿದ್ದೇವೆ. ಕಾಂಗ್ರೆಸ್ನವರು ಹೇಳ್ತಾರೆ, ಕುಮಾರಣ್ಣ ನೀನು 18ರಲ್ಲಿ ಏನು ಕೊಟ್ಟೆ ದುಡ್ಡನ್ನ ನಮ್ಮ ಕ್ಷೇತ್ರಕ್ಕೆ, ಈಗಲೂ ಅದೇ ಕೆಲಸ ನಡೀತಿದೆ ಅಂತಾರೆ. ಇದು ನಾವು ಮಾಡಿರೋ ತಪ್ಪ? ನಾಡಿನ ಜನತೆಯನ್ನು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.